ಕೋಲಾರದಲ್ಲಿಮೊದಲಬಾರಿಗೆಜಿಲ್ಲಾಅಮೆಚ್ಚೂರ್ ಕಬ್ಬಡಿಅಸೋಸಿಯೇಷನ್ ಆಯೋಜಿಸಿದ್ದಮೂರುದಿನಗಳಕೋಲಾರಮ್ಮಕಬ್ಬಡಿಉತ್ಸವಕ್ಕೆತೆರೆ ಬಿದ್ದಿದೆ. ಜೂನಿಯರ್ ಕಾಲೇಜು ಮೈದಾನದಲ್ಲಿ ಹಮ್ಮಿಕೊಂಡಿದ್ದ ಹೊನಲು ಬೆಳಕಿನ ಮೂರು ದಿನಗಳ ರಾಜ್ಯಮಟ್ಟದ ಕಬಡ್ಡಿ ಪಂದ್ಯಾವಳಿಯಲ್ಲಿ ಪುರುಷರ ವಿಭಾಗದಲ್ಲಿ ದಕ್ಷಿಣ ಕನ್ನಡ ಕಬಡ್ಡಿ ತಂಡ ಪ್ರಥಮ ಸ್ಥಾನ ಗಳಿಸಿದ್ದು, ಮಹಿಳೆಯರ ವಿಭಾಗದಲ್ಲಿ ಬೆಳಗಾವಿ ತಂಡ ಮೊದಲ ಸ್ಥಾನ ಪಡೆದಿದೆ. ಒಟ್ಟು ಐವತ್ತಕ್ಕೂ ಹೆಚ್ಚು ತಂಡಗಳು ಕೋಲಾರಮ್ಮ ಕಬಡ್ಡಿ ಉತ್ಸವದಲ್ಲಿ ಭಾಗಿಯಾಗಿದ್ದು, ಮೊದಲ ಸ್ಥಾನ ಪಡೆದ ಪುರುಷ ಹಾಗೂ ಮಹಿಳಾ ತಂಡಕ್ಕೆ ಐವತ್ತು ಸಾವಿರ ನಗದು ಬಹುಮಾನ ಜೊತೆಗೆ ಎರಡು ತಂಡಕ್ಕೂ ತಲಾ ಒಂದೊಂದು ಟಗರು ನೀಡಿ ಅಭಿನಂದಿಸಿದ್ರು, ಟ್ರೋಫಿ ವಿತರಣೆ ಮಾಡಿದ್ರು. ಕಾರ್ಯಕ್ರಮದಲ್ಲಿ ಬೆಂಗಳೂರು ಪೂರ್ವ ವಿಭಾಗದ ಡಿಸಿಎಂಪಿ ದೇವರಾಜ್ ಹಾಗೂ ರಾಷ್ಟ್ರಮಟ್ಟದ ಕಬಡ್ಡಿ ಆಟಗಾರ ಬಿಸಿ ಸುರೇಶ್ ಸೇರಿದಂತೆ ಕೋಲಾರ ಜಿಲ್ಲೆಯ ಜನಪ್ರತಿನಿಧಿಗಳು ಹಾಗೂ ವಿವಿಧ ಸಂಘಟನೆಗಳ ಮುಖಂಡರು, ನೂರಾರು ಜನರು ಭಾಗಿಯಾಗಿದ್ದರು.
ಎಲ್ಲರೂ ಕಾಯ್ತಾ ಇದ್ದೀರಿ. ಮೂರು ದಿನಗಳ ಕಾಲ ನಮ್ಮ ಕರ್ನಾಟಕ ಮತ್ತೆ ನಮ್ಮ ಭಾರತ ದೇಶಕ್ಕೆ ಕಬಡ್ಡಿ ವರ್ಲ್ಡ್ ಕಪ್ ತಗೊಂಬರೋದ್ರಲ್ಲಿ ಅವರು ಇದರಲ್ಲಿ ಭಾಗವಹಿಸಿ ಇವತ್ತು ಕರ್ನಾಟಕ ತಂಡ ಈಶ್ವರು ನಮ್ಮ ಅಂತಾರಾಷ್ಟ್ರೀಯ ಕಬಡ್ಡಿ ಆಟಗಾರರಾದ ಪಿಳ್ಳಣ್ಣವರು ಯಾವ ರೀತಿ ಆಟ ಆಡ್ಬೇಕು, ಯಾವ ರೀತಿ ಸೆಲೆಕ್ಟ್ ಮಾಡ್ಕೋಬೇಕು ಅಂತ ಮೊದಲಿಂದಲೂ ಗೊತ್ತು. ಅದರಿಂದ.
ದ್ವಿತೀಯ ಸೆಮಿಫೈನಲ್ ಪಂದ್ಯ ಉತ್ತರ ಕನ್ನಡ ಮುರುಡೇಶ್ವರ ವಿರುದ್ಧ ದಕ್ಷಿಣ ಕನ್ನಡ ಮುಂದಿದೆ. ತಂಡ ಫೈನಲ್ಗೆ ಲಭ್ಯವಿದೆ. ಆಟಗಾರರು ನಿಜವಾದ ಆಟಕ್ಕೆ ಈಗಾಗಲೇ ಮಂಜು ಆವರಿಸಿರೋದ್ರಿಂದ ಒಂದ್ ಸ್ವಲ್ಪ ಆಟಗಾರರಿಗೆ. ಹತ್ತೊಂಬತ್ತು ಹತ್ತು ಬೆಂಗಳೂರು ಸಿಟಿ ತಂಡದ ಪರವಾಗಿ. ಬೆಂಗಳೂರು ಸಿಟಿ ಹತ್ತೊಂಬತ್ತು.
ಎಸ್, ಮತ್ತೆ ಸೂಪರ್ ಟ್ಯಾಕಲ್ ಆಗಿದೆ ಬೆಂಗಳೂರು ಸಿಟಿ ತಂಡದ ಬಬ್ಲು ಆಟಗಾರರಾಗಿರುವ ಶ್ರೀಯುತ ಪ್ರಭುರವರು ಹಾಗೆ ಶ್ರೀನಿವಾಸರವರು, ನಮ್ಮೆಲ್ಲ ಮಾಲೂರಿನ ಅನೇಕ ಕಬಡ್ಡಿ ಆಟಗಾರರು, ಕಬಡ್ಡಿ ಶ್ರೀಯುತ ಓಂ ಶಕ್ತಿ ಚಲಪತಿರವರು, ಯುವ ಮುಖಂಡರು ಇದನ್ನು ಕಾರ್ಯಕ್ರಮಕ್ಕೆ ಆಗಮಿಸಿದ ಆಟಗಾರರಿಗೆ ಶುಭ ಹಾರೈಸಿದ್ದಾರೆ. ಹಾಗೆ ನಮ್ಮ ಕರ್ನಾಟಕ ರಾಜ್ಯ ಅಮೆಚೂರ್ ಕಬಡ್ಡಿ ತಂಡಕ್ಕೆ ಎಲ್ಲ ತಂಡ.
ಹೆಣ್ಣು ಹುಲಿಗಳ ಕಾದಾಟ, ಫೈನಲ್ ಮ್ಯಾಚ್ಗೆ ಕ್ಷಣಗಣನೆ. ಹೆಣ್ಣು.